ಟಿ ನರಸೀಪುರದಲ್ಲಿ ಶ್ರೀ ಗುಂಜ ನರಸಿಂಹಸ್ವಾಮಿ ದಾಸೋಹ ಭವನ ಉದ್ಘಾಟನಾ ಸಮಾರಂಭ ಹಿನ್ನೆಲೆ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಖಾಸಗಿ ಭವನದಲ್ಲಿ ಕೆ ವಾಸುದೇವರವರು ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದರು. ಇನ್ನು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜನವರಿ ಹತ್ತೊಂಬತ್ತು ಶುಕ್ರವಾರರಂದು ಡಾಕ್ಟರ್ ಯತೀಂದ್ರ siddaramaiah ಮತ್ತು ಸುನಿಲ್ ಬೋಸ್ ರವರು ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯ ಸಮೀಪ ದಾನಿಗಳಿಂದ ನೂತನವಾಗಿ ನಿರ್ಮಾಣಗೊಂಡಿರುವ ದಾಸೋಹ ಭವನವನ್ನು ಉದ್ಘಾಟಿಸಿದ್ದಾರೆ. ಇನ್ನು ಉದ್ಘಾಟನೆ ದಿನದಿಂದಲೇ ಪ್ರತಿದಿನ ದಾಸೋಹ ಆರಂಭವಾಗಲಿದೆ. ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯ ಪುರಾತನ ಕಾಲದ ದೇವಾಲಯವಾಗಿದ್ದು ಅಪಾರ ಭಕ್ತರನ್ನು ಹೊಂದಿರುವ ದೇವಾಲಯವಾಗಿದೆ. ದೇವಾಲಯ ಅಭಿವೃದ್ಧಿ ಹೊಂದಬೇಕು ಎಂಬುದು ಒಂದೇ ಉದ್ದೇಶ ಇರುವುದು. ಉಳ್ಳವರು ದಾನಿಗಳು ದೇವಾಲಯದ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು.
ದಾಸೋಹ ಭವನ ಉದ್ಘಾಟನಾ ಸಮಾರಂಭ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀಮಾನ್ ಯತೀಂದ್ರ siddaramaiah ನವರು ಮತ್ತು ಸುನೀಲ್ ಬೋಸ್ರವರು ಉದ್ಘಾಟನೆ ಉದ್ಘಾಟಿಸಲಿದ್ದಾರೆ. ಅಂದಿನಿಂದಲೇ ಶುಕ್ರವಾರದಿಂದಲೇ ದಾಸೋಹ ಪ್ರಾರಂಭವಾಗಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಮತ್ತು ತುಂಬ ಪುರಾತನ ದೇವಸ್ಥಾನ ಆದ್ದೇಶದಿಂದ ಆದುದರಿಂದ ಮುಂದಿನ ದೇವಸ್ಥಾನದ ಅಭಿವೃದ್ಧಿಗೆ ಪಾವಿತ್ರ್ಯತೆಗೆ ಎಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಮನವಿ. ಉಳ್ಳವರು ದೇವಸ್ಥಾನದ ಅಭಿವೃದ್ಧಿಯತ್ತ ಗಮನ ಹರಿಸಿ ನರಸಿಂಹಸ್ವಾಮಿ ದೇವಸ್ಥಾನ ಹೆಚ್ಚಿನ ಪ್ರಾವಿತ್ರ್ಯತೆ ಉಳ್ಳ ದೇವಾಲಯ ಹೆಚ್ಚಿನ ಇದು ಅಲ್ಲ ಹೆಚ್ಚಿನ ಕಾಶಿಗಿನ್ನ ಹೆಚ್ಚಿನ ಪಾವಿತ್ರ್ಯತೆಯನ್ನು ಹೊಂದಿರುವ ದೇಶದಿಂದ ಒಂದು ಗುಲ್ಗಂಜಿತೂರ ಹೆಚ್ಚಿನ ಪಾವಿತ್ರ್ಯತೆ ಹೊಂದಿರುವ ದೇಶದಿಂದ ಈ ದೇವಸ್ಥಾನದ ಅಭಿವೃದ್ಧಿಯತ್ತ ಉಳ್ಳ ಭಕ್ತರು ದಾನಿಗಳು ಸಹಕರಿಸಬೇಕೆಂದು ಮನವಿ.